ಸರಕಾರಿ ಮಾದರಿ ಪ್ರಾಥಮಿಕ ಶಾಲೆ ವೀರೇಶ್ ನಗರದಲ್ಲಿ ಶಾಲಾ ಸಂಪತ್ತು ರಚನೆ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಶಿಕ್ಷಕರುಗಳಾದ HB Bagalkoti, Mahantesh Havargi, Mahadevappa Nayak, Siddappa Hampanagouda, MK Nagabhushi, Manjula B, JH Nagaral, AV Hiremath, Sujatha Nimbargi, ಅತಿಥಿ ಶಿಕ್ಷಕರಾದ ಆನಂದ್ ಡಂಬಳ ಹಾಗೂ ಜ್ಯೋತಿ ಇವರುಗಳು ಹಾಜರಿದ್ದರು. ಎಸ್ಡಿಎಂಸಿ ಅಧ್ಯಕ್ಷರು ಅಶೋಕ್ ಕುಮಾರ್ ಗಡ್ಡಿ ಹಾಗೂ ಸಿಆರ್ಪಿ ಬಿವೈ ಮಾದರಿಯವರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಶಾಲೆಯೊಳಗ ಶಾಲಾ ಸಂಸತ್ತು ರಚನೆಗಾಗಿ ಈ ಪ್ರಸಕ್ತ ಚುನಾವಣಾ ಆಯೋಗದಿಂದ ಇರ್ತಕ್ಕಂತಹ ವಿಧಾನವನ್ನೇ, ಅಂದರೆ EVM ಮಷೀನನ್ನೇ ಬಳಸಿ ನಾವು ಈ ಚುನಾವಣೆಯನ್ನ ಏರ್ಪಡಿಸಲಾಗ್ಯದ. ಮಕ್ಕಳು ತುಂಬಾ ಖುಷಿಯಿಂದ ಎಲ್ಲರೂ ವೋಟ್ ಮಾಡ್ತಾ ಇದ್ದಾರೆ. ಬನ್ನಿ, ಎಲ್ಲರೂ ವೋಟ್ ಮಾಡುವ ಒಂದು ಪ್ರೊಸೆಸ್ ಅನ್ನ ವೀಕ್ಷಣೆ ಮಾಡೋಣ. ಓಕೆ, ಇವರು APRO ಇವರು. ಓಕೆ, ನಿನ್ ಕೆಲಸ ಏನಮ್ಮ? ಎಲ್ಲ ಗುರುತು ಮಾಡಿ ಹೇಳಿದಿ. ಓಕೆ, ಇವ್ರೇನು ಪೋಲಿಂಗ್ ಆಫೀಸರ್ 1 ಹೆಸರು ಸಹಿತ ಮಾಡ್ತೀವಿ. Okay, very nice. ನೋಡ್ರಿ, ಇವರು ಮತದಾನದ ಗುರುತಿಗಾಗಿ ಬೆರಳಿಗೆ ಮಸಿಯನ್ನು ಹಚ್ತಕ್ಕಂಥವ್ರು. ಈ ರೀತಿ ಮತದಾನದ ಗುರುತನ್ನ ಮಕ್ಕಳಿಗೆ ಮಾಡ್ತಾ ಇದ್ದಾರೆ. ಮಕ್ಕಳೇ ಇವತ್ತು ಎಲ್ಲ ಒಂದು ಕಾರ್ಯವನ್ನ ನಿಭಾಯಿಸ್ತಕ್ಕಂಥದ್ದು ಬಹಳ ಖುಷಿಯಂತ ವಿಚಾರ. ಬನ್ನಿ, ಇದು EVM machine control unit ಇದು, ಅದು ಬ್ಯಾಲೆಟ್ ಯೂನಿಟ್ ಇದೆ. ಕಂಟ್ರೋಲ್ ಯೂನಿಟ್ ಸರಿಯಾಗಿ ತೋರಿಸ್ತಾರೆ. ಮೊಬೈಲ್ ಅನ್ನ ಬಳಸಿ ಕಂಟ್ರೋಲ್ ಯೂನಿಟ್ ಮತ್ತು ಬ್ಯಾಲೆಟ್ ಯೂನಿಟ್ಗಳನ್ನು ಅಳವಡಿಸಿ ನಮ್ಮ ಶಾಲೆಯ ಶಿಕ್ಷಕರುಗಳು ಒಂದು ಒಳ್ಳೆಯ ಪ್ರಯತ್ನವನ್ನ ಮಾಡಿ ಇವತ್ತು ಮಕ್ಕಳಿಗೆ ಮನಮುಟ್ಟುವಂತೆ ಒಂದು ವೋಟಿಂಗ್ ಪ್ರೊಸೆಸ್ ಅನ್ನ ಮಕ್ಕಳಿಗೆ ತಿಳಿಸಿಕೊಟ್ಟಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಸೂಚನಾ ಫಲಕವನ್ನು ಕೂಡ ನೋಡ್ಬೋದು. ಇವತ್ತಿ ಎಲೆಕ್ಷನ್ ಅಂದ್ರೆ ಚುನಾವಣೆಗೆ ನಿಂತಹ ಎಲ್ಲ ಅಭ್ಯರ್ಥಿಗಳ ಒಂದು ಫೋಟೋವನ್ನು ಕೂಡ ಮಕ್ಕಳಿಗೆ ವಿತರಿಸಲಾಗ್ಯದ. ಸೊ ಅದೇ ತೆರನಾಗಿ ನಾವು ಮಕ್ಕಳಿಗೆ ಎಲ್ಲ ಸೂಚನೆಗಳನ್ನ ಕೊಟ್ಟು ಈಗಾಗಲೇ ಮತದಾನ ನಡೀತಾ ಇದೆ, ತಾವು ನೋಡ್ಬೋದು. ಮಕ್ಕಳು ಖುಷಿಯಿಂದ ಮತದಾನವನ್ನ ಮಾಡಿ ಖುಷಿಯನ್ನ ವ್ಯಕ್ತಪಡಿಸ್ತಿದ್ದಾರೆ.
ಈ ಒಂದು ಪ್ರಯತ್ನ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ನಡಿಬೇಕು, ಮಕ್ಕಳಿಗೆ ಪ್ರಜಾಪ್ರಭುತ್ವದ ಒಂದು ಅರಿವು ಬರಬೇಕು ಅನ್ನೋದು ನಮ್ಮದೊಂದು ಆಶಯ ಆಗಿರ್ತದೆ. ಎಲ್ಲರಿಗೂ ಧನ್ಯವಾದಗಳು.
ಈಗಾಗಲೇ ಎಲ್ಲರೂ ಬಂದು ತಮ್ಮ ಮತಗಳನ್ನು ಹಾಕಿ ಮತಪೆಟ್ಟಿಗೆಯಲ್ಲಿ ಭದ್ರವಾಗಿ ಇಡಲಾಗಿತ್ತು. ಈ ಪ್ರಕ್ರಿಯೆ ಮುಕ್ತಾಯವಾಗಿದ್ದರಿಂದ ಈಗ ಅದರ ಒಂದು ಕೌಂಟಿಂಗ್ ಕಾರ್ಯ ಪ್ರಾರಂಭವಾಗುತ್ತಿದೆ. ಆದ್ದರಿಂದ ಅದು ಕೌಂಟಿಂಗ್ ಕಾರ್ಯ ಪ್ರಾರಂಭವಾದ ನಂತರ ಉಮೇದುವಾರರು ಯಾರು ಜಯಶಾಲಿಗಳಾಗಿದ್ದಾರೆ ಎಂದು ಆಯ್ಕೆ ಮಾಡುವಂಥ ಸಮಯ.
ಪೋಲ್ ಕ್ಲೋಸ್. ರಿಸಲ್ಟ್ ಒಂದೊಂದು ಇದು ಮಾಡಿರಿ ಸರ್. ಮೊದಲು ಒಂದೊಂದು ಇದು ಇದ್ರದ್ದು ಇಲ್ಲ ರೀ.
ಇದು
ಮೈಬೂಬ್ ಹ್ಞೂ ರಿಸಲ್ಟ್ ಅನ್ರಿ.
ಬರ್ಕೊಡಿ ಸರ್.
ಹೆಚ್ಚು ಮತಗಳನ್ನು ಪಡೆದ ಬಾಲಕ ಪರಶುರಾಮ್ ಭಂಗಿ ಮುಖ್ಯಮಂತ್ರಿಯಾಗಿ ಹಾಗೂ ಉಪಮುಖ್ಯಮಂತ್ರಿಯಾಗಿ ಕುಮಾರಿ ಗದ್ದೆಮ್ಮ ಕೋಳೂರು ಇವರು ಪ್ರಮಾಣ ವಚನ ಸ್ವೀಕರಿಸಿದರು.